ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಈ ಸಿಕ್ಸ್ ಮಂತ್ ಕಂಪ್ಲೀಟ್ ಆಗಿರೋ ಮಕ್ಕಳಿಗೆ ನಾನೊಂದು ಫುಡ್ಡನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. weight gain ಆಗೋದಕ್ಕೆ ಮತ್ತು brain development ಚೆನ್ನಾಗಾಗುತ್ತೆ. ನೀವು ಈ ಥರ ಡ್ರೈ ಫ್ರೂಟ್ಸನ್ನು ಯೂಸ್ ಮಾಡಿ ಮಾಡುವಂತಹ ಆಹಾರನ ತುಂಬ ಇಷ್ಟಪಟ್ಟು ತಿಂತವೆ ಮಕ್ಕಳು. ಬನ್ನಿ ಹೇಗೆ ಮಾಡೋದು ನೋಡೋಣ. ಐದು ಗೋಡಂಬಿ ತೊಗೊಂಡಿದ್ದೀನಿ, ಐದು ಬಾದಾಮಿ ಹಾಕಬೇಕು. ನೋಡಿ, ಐದು ಬಾದಾಮಿ ತೊಗೊಂಡಿದ್ದೀನಿ. ಮತ್ತು ಮೂರು ಸಣ್ಣದಾಗಿರುವಂತಹ ಖರ್ಜೂರ ತೊಗೊಂಡಿದ್ದೀನಿ, ಸೀಡ್ಲೆಸ್ಸು. ಅದನ್ನು ಹಾಕ್ಬಿಟ್ಟು ಮತ್ತು ಅದನ್ನು ನೀರಲ್ಲಿ ವಾಶ್ ಮಾಡಬೇಕು. ಒಂದ್ಸರಿ ವಾಶ್ ಮಾಡಿಬಿಟ್ಟು ಅದಕ್ಕೆ ನೀರು ಹಾಕಿ ನೆನೆಯೋದಕ್ಕಿಡಬೇಕು. ಸಿಕ್ಸ್ ಅವರ್ ಇಲ್ಲ ಏಯ್ಟ್ ಅವರ್ ಇಡಬೇಕು. ನೆನೆಯೋದಕ್ಕಿಟ್ಟಿದ್ದೀನಿ. ಮತ್ತು ಒಂದು ಜಾರ್ ತೊಗೊಂಡಿದ್ದೀನಿ. ಅದು ಏನಕ್ಕಂದರೆ ಅವಲಕ್ಕಿ ಪುಡಿ ಮಾಡೋದಕ್ಕೆ. ಅವಲಕ್ಕಿನ ಯಾಕೆ ಚೂಸ್ ಮಾಡಿದ್ದೀನಿ ಅಂತಂದರೆ ಮಕ್ಕಳಿಗೆ weight gain ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಈಸಿ ಡೈಜೆಷನ್ ಅದು. ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಗ್ರೈಂಡ್ ಮಾಡಾದ ನಂತರ ಇಷ್ಟೊಂದು ಸಣ್ಣದಾಗಿ ಪುಡಿ ಮಾಡಿಕೊಂಡ್ರೆ ಮಕ್ಳಿಗೆ ಡೈಜೆಷನ್ಗೆ ಈಸಿ ಆಗುತ್ತೆ. ಈ ಥರ ಪುಡಿ ಮಾಡಾದ ನಂತರ ಅದನ್ನು ಏರ್ಟೈಟ್ ಬಾಕ್ಸ್ಗೆ ಹಾಕಿಟ್ಕೊಳ್ಳಿ. ನಾನು ರಾತ್ರಿ ನೆನೆಸಿಟ್ಕೊಂಡಿರೋಂತಹ ಡ್ರೈ ಫ್ರೂಟ್ಸ್ನ ಇವಾಗ ತಗೋತಿದ್ದೀನಿ. ಅದನ್ನು ಸಿಪ್ಪೆನ ಪೀಲ್ ಮಾಡಬೇಕು. ನೋಡಿ, ಇದು ಗೋಡಂಬಿ ಮತ್ತು ಬಾದಾಮಿದು ಸ್ವಲ್ಪನೂ ಸಿಪ್ಪೆ ಇಲ್ಲದಂಗೆ ಪೀಲ್ ಮಾಡ್ಕೋಬೇಕು. ಮತ್ತು ನೀವು ಖರ್ಜೂರದ್ದು ನಿಮಗೆ ಪೀಲ್ ಮಾಡಬೇಕಂದ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಂಗೇನೆ ಹಾಕ್ಬೋದು. ಡೈಜೆಷನ್ಗೂ ಈಸಿ ಆಗುತ್ತೆ ಇದ್ರೂ. ಬಟ್ ನನ್ನ ಮಗ ತಿನ್ನೋದಿಲ್ಲ, ಅದಕ್ಕೋಸ್ಕರ ನಾನು ಪೀಲ್ ಮಾಡಿದ್ದೀನಿ. ಇದನ್ನು ಜಾರ್ಗೆ ಹಾಕ್ಕೊಳ್ಳಿ, ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಅದನ್ನು ಮತ್ತೆ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಗ್ರೈಂಡ್ ಆಗಿದೆ ನೋಡಿ. ಇಷ್ಟು ಸ್ಮೂತಾಗಿ ಗ್ರೈಂಡ್ ಮಾಡಿದ ನಂತರ ಅವಲಕ್ಕಿನ ಅದನ್ನು ಎರಡು ಸ್ಕೂಪ್ ಹಾಕ್ತಿದ್ದೀನಿ. ಸಣ್ಣ ಸ್ಕೂಪಲ್ಲಿ ಎರಡು ಸ್ಕೂಪ್ ಹಾಕಿದ್ರೆ ಸಾಕು. ನನ್ನ ಮಗನಿಗೆ ಇವಾಗ ಎರಡೂವರೆ ವರ್ಷ, ಸಿಕ್ಸ್ ಮಂತಿಂದ ನಾನು ಎರಡೂವರೆ ವರ್ಷ ತನಕ ಇದನ್ನೇ ಕೊಡ್ತಿದ್ದೀನಿ. ಯಾಕಂದರೆ ತುಂಬಾ ಇಷ್ಟಪಟ್ಟು ತಿನ್ನುವಂಥದ್ದು. ಇದಕ್ಕೆ ನಾನು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಅದು ಗಂಟು ಕಟ್ಕೋಬಾರ್ದು ಅನ್ನೋದಕ್ಕೋಸ್ಕರ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಆವಾಗಲೇ ನಾವು ಡ್ರೈ ಫ್ರೂಟ್ಸನ್ನು ಗ್ರೈಂಡ್ ಮಾಡ್ಕೊಂಡಿದ್ವಿ, ಅದನ್ನು ಆ್ಯಡ್ ಮಾಡ್ತಿದ್ದೀನಿ ಅದಕ್ಕೆ. ಅದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇನ್ನೊಂದು ಸ್ವಲ್ಪ ಜಾರಲ್ಲೇ ಉಳ್ಕೊಂಡಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಮತ್ತೆ ಅದನ್ನು ಹಾಕ್ತಿದ್ದೀನಿ. ಹಾಕಿದ್ಮೇಲೆ ಅದಕ್ಕೆ ಹಾಫ್ ಕಪ್ಪಷ್ಟು ಮಿಲ್ಕನ್ನು ಸೇರಿಸ್ತಿದ್ದೀನಿ, ಹಾಲನ್ನು ಸೇರಿಸ್ತಿದ್ದೀನಿ. ಅದರಲ್ಲಿ ಚಿಕ್ಕದೊಂದು ಲೋಟ ಇದೆಯಲ್ಲ, ಅದರಲ್ಲಿ ಅರ್ಧ ಕಪ್ ಸಾಕು. ಮತ್ತು ಅದಕ್ಕೆ ಬೆಲ್ಲ ಒಂದು ನಿಮಗೆ ಎಷ್ಟು ಟೇಸ್ಟಿಗೆ ಬೇಕೋ ಅಷ್ಟು ಬೆಲ್ಲನ ಸೇರಿಸ್ಕೋಬೋದು. ಮಕ್ಕಳಿಗೆ ಯಾವ ಥರ ಇಷ್ಟ ಆಗುತ್ತೆ ನೋಡಿಕೊಂಡು ಸೇರಿಸ್ಕೊಳ್ಳಿ.
ಇದನ್ನು ನಾನು ಹತ್ತರಿಂದ ಹದಿನೈದು ನಿಮಿಷ ತನಕ ಬೇಯಿಸ್ಕೋಬೇಕು. ಸ್ಟವ್ ಮೇಲೆ ಇಡ್ತಿದ್ದೀನಿ. ಜಾಸ್ತಿ ಫ್ಲೇಮಲ್ಲಿ ಇಡಬಾರ್ದು, ಕಡಿಮೆ ತುಂಬ ಕಡಿಮೆ ಫ್ಲೇಮಲ್ಲಿ ಇಡಬೇಕು. ಜಾಸ್ತಿ ಫ್ಲೇಮಲ್ಲಿ ಇಟ್ಟರೆ ಅದು ಅವಲಕ್ಕಿ ಅಲ್ವಾ, ಸ್ವಲ್ಪ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ತುಂಬಾ ಕಡಿಮೆ ಫ್ಲೇಮಲ್ಲೇ ಸ್ಟಾರ್ಟಿಂಗಿಂದನೂ ಅದನ್ನು ಬೇಯೋದಕ್ಕೆ ಇಡಬೇಕು. ಅದು ನಿಧಾನವಾಗಿ ಕುದಿಯುತ್ತೆ. ಈ ಥರ ಕ್ರೀಮಿ ಥರ ಬರಬೇಕು. ಅದು ಕುದೀತಾ ಕುದೀತಾ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಅಲ್ಲಿ ತನಕನೂ ಅದನ್ನು ಬೇಯಿಸ್ಕೊಳ್ಳಿ ಚೆನ್ನಾಗಿ. ಜಾಸ್ತಿ ಕುದೀತಾ ಇದೆ, ಸೈಡಲ್ಲೆಲ್ಲ ಹಾರ್ತಾ ಇದೆ. ಅದಕ್ಕೋಸ್ಕರ ನಾನು ಪ್ಲೇಟ್ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ತುಂಬ ನೋಡಿ, ಕಡಿಮೆ ಫ್ಲೇಮಲ್ಲಿ ಕೊಟ್ಟಿದ್ದೀನಿ. ರೆಡಿ ಆಯಿತು. ಮತ್ತು ಇದನ್ನು ಆಫ್ ಮಾಡಿ ನಾನು ಬೌಲ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ, ಬೆಂದ ನಂತರ ಸ್ವಲ್ಪ ಗಟ್ಟಿಯಾಗಿದೆ ಅದು. ತುಂಬ ಕ್ರೀಮಿ ಸ್ಟ್ರಕ್ಚರ್ ಬಂದಿದೆ. ಇದನ್ನು ತುಂಬಾ ಇಷ್ಟಪಟ್ಟು ತಿಂತವೆ ಮಕ್ಕಳು. ನೀವು ಮನೇಲಿ ಮಾಡಿಕೊಡಿ. ಸಿಕ್ಸ್ ಮಂತ್ ಪ್ಲಸ್ ಮಕ್ಕಳಿದ್ರೆ weight gain and brain development ಚೆನ್ನಾಗಾಗುತ್ತೆ. Thank you.